This night we have come to see the God who has all the power.
ಎಲ್ಲ ಅಧಿಕಾರವನ್ನು ಹೊಂದಿದಂಥ ದೇವರನ್ನು ನೋಡಲು ನಾವು ಈ ರಾತ್ರಿಯಲ್ಲಿ ಸೇರಿ ಬಂದಿದ್ದೇವೆ.
If you read Hebrews chapter one and verse three,
ಇಬ್ರಿಯ ಒಂದನೇ ಅಧ್ಯಾಯ ಮೂರನೇ ವಚನವನ್ನು ನಾವು ಓದುವುದಾದರೆ, ಸತ್ಯವೇದವು ಹೇಳುತ್ತದೆ,
the Bible says, He created everything and He has all the world under His power.
ಆತನು ಎಲ್ಲವನ್ನೂ ಉಂಟು ಮಾಡಿದನು ಮತ್ತು ಲೋಕದ ಎಲ್ಲವನ್ನೂ ತನ್ನ ಅಧಿಕಾರದ ಅಧೀನದಲ್ಲಿ ಇಟ್ಟುಕೊಂಡಿದ್ದಾನೆ.
God created the whole world through the word of His power.
ದೇವರು ತನ್ನ ಶಕ್ತಿಯ ವಾಕ್ಯದಿಂದ ಈ ಲೋಕವನ್ನು ಸೃಷ್ಟಿ ಮಾಡಿದನು.
He created the sun.
ಆತನು ಸೂರ್ಯನನ್ನು ಸೃಷ್ಟಿಸಿದನು, ಚಂದ್ರನನ್ನು ಉಂಟು ಮಾಡಿದನು,
He created the moon. He created the stars.
ನಕ್ಷತ್ರಗಳನ್ನು ಉಂಟು ಮಾಡಿದನು.
He created the firmament.
ಆತನು ಗಗನಮಂಡಲವನ್ನು ಉಂಟು ಮಾಡಿದನು, ಸಮುದ್ರಗಳನ್ನು ಉಂಟು ಮಾಡಿದನು, ಪರ್ವತಗಳನ್ನು ಸೃಷ್ಟಿಸಿದನು, ಮನುಷ್ಯನನ್ನು ಸೃಷ್ಟಿ ಮಾಡಿದನು.
He created the seas. He created the mountains. He created man. The same God created Himself in the form of a man called Jesus.
ಅದೇ ದೇವರು ತನಗಾಗಿ ಮನುಷ್ಯನ ರೂಪದಲ್ಲಿ ಯೇಸು ಎಂಬ ಮನುಷ್ಯನನ್ನು ಸೃಷ್ಟಿ ಮಾಡಿದನು.
In Hebrews chapter ten and verse five,
ಇಬ್ರಿಯ ಹತ್ತನೇ ಅಧ್ಯಾಯ ಐದನೇ ವಚನದಲ್ಲಿ ಸತ್ಯವೇದವು ಹೇಳುತ್ತದೆ,
the Bible says that He created, God created a body in the image of man for Himself.
ಮತ್ತು ತನಗಾಗಿ ಆತನು ಮನುಷ್ಯನ ಸ್ವರೂಪದಲ್ಲಿ ದೇವರು ದೇಹವನ್ನು ಸೃಷ್ಟಿ ಮಾಡಿದನು.
And He came into the world
ಆತನು ಈ ಲೋಕದೊಳಗೆ ಬಂದಾಗ
according to First Timothy three sixteen in the form of a man.
ಒಂದು ತಿಮೊಥೆ ಮೂರು ಹದಿನಾರರಲ್ಲಿ ಆತನು ಶರೀರಧಾರಿಯಾಗಿ ಪ್ರತ್ಯಕ್ಷನಾದನು.
His name is Jesus.
ಆತನ ಹೆಸರು ಯೇಸು.
God created a body for Himself and came into the world in the form of a man called Jesus.
ದೇವರು ತನಗಾಗಿ ದೇಹವನ್ನು ಸೃಷ್ಟಿಸಿದನು ಮತ್ತು ಮಾನವ ರೂಪದಲ್ಲಿ ಯೇಸು ಎಂಬ ನಾಮದಿಂದ ಈ ಲೋಕದೊಳಗೆ ಆತನು ಬಂದನು.
Why should God come in the form of a man into the world?
ಯಾಕೆ ದೇವರು ಮನುಷ್ಯ ರೂಪದಲ್ಲಿ ಈ ಲೋಕಕ್ಕೆ ಬರಬೇಕಾಗಿತ್ತು?
It is to understand every man, every woman, what he or she goes through in this world.
ಎಲ್ಲಾ ಪುರುಷರು, ಎಲ್ಲಾ ಸ್ತ್ರೀಯರು ಈ ಲೋಕದೊಳಗೆ ಏನೇನು ದಾಟಿ ಹೋಗಬೇಕೆಂದು ಅರ್ಥ ಮಾಡಿಕೊಳ್ಳುವುದಕ್ಕಾಗಿ,
God came in the form of a man to understand the power of sin,
ಪಾಪದ ಬಲವನ್ನು ಅರ್ಥ ಮಾಡಿಕೊಳ್ಳುವುದಕ್ಕಾಗಿ ಆತನು ಮನುಷ್ಯನ್ ಮನುಷ್ಯಾವತಾರ ಎತ್ತಿ ಈ ಲೋಕಕ್ಕೆ ಬಂದನು.
to understand the curse and the power of curse which sin brings.
ಶಾಪವನ್ನು ಅದರ ಬಲವನ್ನು ಅರ್ಥ ಮಾಡಿಕೊಳ್ಳುವುದಕ್ಕೂ ಹಾಗೂ ಪಾಪವು ತರುವಂಥದ್ದನ್ನು ತಿಳಿಯುವುದಕ್ಕಾಗಿಯೂ
And he went through every temptation that man goes through.
ಮತ್ತು ಮನುಷ್ಯನು ದಾಟಿ ಹೋಗಬೇಕಾದ ಎಲ್ಲ ಶೋಧನೆಗಳನ್ನು ಆತನು ದಾಟಿ ಹೋದನು.
The devil tempted him
ಸೈತಾನನು ಆತನನ್ನು ಶೋಧಿಸಿದನು
with the lust of the eyes, with the pride of life.
ಕಣ್ಣಿನ ಆಶೆಯಿಂದ, ಬದುಕು ಬಾಳಿನ ಡಂಬದಿಂದ.
Yes, he came to be tempted with all the temptations that you and I go through.
ಹೌದು, ನಾನು ನೀನು ದಾಟಿ ಹೋಗಬೇಕಾದ ಎಲ್ಲಾ ಶೋಧನೆಗಳನ್ನು ಆತನು ದಾಟಿ ಹೋಗಲು ಬಂದನು.
Hebrews two fourteen to seventeen says so.
ಇಬ್ರಿಯ ಎರಡು ಹದಿನಾಲ್ಕು ಮತ್ತು ಹದಿನೇಳನೇ ವಚನ ಹೀಗೆ ಹೇಳುತ್ತದೆ,
Today, do you go through temptation?
ಈ ದಿನ ನೀವು ಶೋಧನೆಗಳ ಮೂಲಕ ಹಾದು ಹೋಗುತ್ತಿದ್ದೀರಿ.
The temptations of the flesh,
ಶರೀರದ ಶೋಧನೆಗಳು,
the temptations of the eyes, the temptations of the pride of life.
ಕಣ್ಣಿನ ಶೋಧನೆಗಳು, ಜೀವನದ ಆಡಂಬರದ ಶೋಧನೆಗಳು.
And as you fall into these temptations, are you under the death caused by sin?
ಮತ್ತು ನೀನು ಶೋಧನೆಯೊಳಗೆ ಬಿದ್ದು ಪಾಪದ ಸಂಬಳವಾದ ಮರಣದಲ್ಲಿ ನೀನು ಬಿದ್ದಿದ್ದೀಯೋ?
Are you crying, I am not able to come out of these temptations?
ಈ ಶೋಧನೆ ಒಳಗಿಂದ ಹೊರಬರಲು ಆಗುತ್ತಿಲ್ಲವೆಂದು ನೀನು ಅಳುತ್ತಿದ್ದೀಯೋ?
I have no strength.
ನನಗೆ ಬಲವಿಲ್ಲ.
My dear friend, Jesus understands.
ನನ್ನ ಪ್ರೀತಿಯ ಸ್ನೇಹಿತನೇ, ಯೇಸು ಅರ್ಥ ಮಾಡಿಕೊಳ್ಳುತ್ತಾನೆ.
God who came in the flesh in the name of Jesus understands the power of the curse that you're going through because of the temptations.
ಶೋಧನೆಗಳ ಕಾರಣದಿಂದ ನೀನು ದಾಟಿ ಹೋಗುತ್ತಿರುವ ಶಾಪದ ಬಲವನ್ನು ಅರ್ಥ ಮಾಡಿಕೊಳ್ಳುವುದಕ್ಕಾಗಿ ಯೇಸು ಎಂಬ ನಾಮದಲ್ಲಿ ದೇವರು ಶರೀರಧಾರಿಯಾಗಿ ಬಂದನು
And he came to understand the agony of sickness.
ಮತ್ತು ರೋಗದ ಸಂಕಟಗಳನ್ನು ಅರ್ಥ ಮಾಡಿಕೊಳ್ಳುವುದಕ್ಕಾಗಿ ಆತನು ಈ ಲೋಕಕ್ಕೆ ಬಂದನು.
And he allowed his body to be wounded on the cross.
ಮತ್ತು ಶಿಲುಬೆಯ ಮೇಲೆ ತನ್ನ ದೇಹವು ಗಾಯ ಹೊಂದುವಂತೆ ಆತನು ಅನುಮತಿಸಿದನು.
He bore our weaknesses.
ಮತ್ತು ಆತನು ನಮ್ಮ ಬಲಹೀನತೆಗಳನ್ನು ಹೊತ್ತುಕೊಂಡನು
And he carried our sicknesses on his body,
ಮತ್ತು ತನ್ನ ದೇಹದ ಮೇಲೆ ನಮ್ಮ ರೋಗಗಳನ್ನು ಆತನು ಹೊತ್ತುಕೊಂಡನು.
according to Matthew eight seventeen.
ಮತ್ತಾಯ ಎಂಟು ಹದಿನೇಳರ ಪ್ರಕಾರವಾಗಿ,
Do you say, I'm suffering with sickness in my body?
ನಾನು ನಿನ್ನ ರೋಗವನ್ನು ನನ್ನ ದೇಹದ ಮೇಲೆ ಹೊತ್ತುಕೊಂಡೇನೋ ನೋಡಿದೀಯಾ?
Sickness comes because of many reasons.
ರೋಗವು ಅನೇಕ ಕಾರಣಗಳಿಂದ ಬರುತ್ತದೆ.
One is sin.
ಮೊದಲನೆಯದು ಪಾಪದಿಂದ.
Another reason is because of the oppression of the devil.
ಇನ್ನೊಂದು ಕಾರಣವೇನೆಂದರೆ ಸೈತಾನನ ಕುತಂತ್ರದಿಂದ.
Another reason is natural reasons.
ಇನ್ನೂ ಒಂದು ಕಾರಣವೇನೆಂದರೆ ಸ್ವಾಭಾವಿಕವಾಗಿ ಅದು ಬರುತ್ತದೆ.
Another reason is old age.
ಮತ್ತೊಂದು ಕಾರಣ ವಯಸ್ಸಾಗಿರುವುದರಿಂದ.
Whatever reason your body has become sick,
ಯಾವುದೇ ಕಾರಣದಿಂದ ನಿನ್ನ ದೇಹವು ರೋಗಕ್ಕೊಳಗಾಗಬಹುದು.
Jesus understands.
ಯೇಸು ಅರ್ಥ ಮಾಡಿಕೊಳ್ಳುತ್ತಾನೆ.
He still has the wounds in his body.
ಆತನ ದೇಹದಲ್ಲಿ ಇನ್ನೂ ಗಾಯಗಳಿವೆ.
He went through those tribulations of sickness.
ರೋಗದಿಂದಾಗುವ ಬಾಧೆಗಳನ್ನು ಆತನು ದಾಟಿ ಹೋಗಿದ್ದಾನೆ.
And Galatians three thirteen says,
ಗಲಾತ್ಯ ಮೂರು ಹದಿಮೂರು ಹೀಗೆ ಹೇಳುತ್ತದೆ,
Jesus went through the curse of the world.
ಯೇಸು ಈ ಲೋಕದ ಶಾಪವನ್ನು ತನ್ನ ಮೇಲೆ ಹೊತ್ತುಕೊಂಡನು.
Do you say, people are cursing me?
ಜನರು ನನಗೆ ಶಾಪ ಹಾಕುತ್ತಿದ್ದಾರೆಂದು ನೀನು ಹೇಳುತ್ತಿದ್ದೀಯೋ?
People are throwing me out of their jobs.
ಜನರು ನನ್ನನ್ನು ಕೆಲಸದಿಂದ ತೆಗೆಯುತ್ತಿದ್ದಾರೆ.
People are throwing me out of my job.
ನನ್ನ ಕೆಲಸದಿಂದ ಜನರು ನನ್ನನ್ನು ತೆಗೆದಿದ್ದಾರೆ.
People are throwing me out of the family.
ಜನರು ನನ್ನನ್ನು ಕುಟುಂಬದಿಂದ ಹೊರಹಾಕುತ್ತಿದ್ದಾರೆ.
I am all the time failing in my exams.
ನನ್ನ ಪರೀಕ್ಷೆಯ ಎಲ್ಲಾ ಬಾರಿಯಲ್ಲಿ ನಾನು ಸೋತು ಹೋಗ್ತಾ ಇದ್ದೇನೆ.
Nobody loves me.
ಯಾರೂ ನನ್ನನ್ನು ಪ್ರೀತಿಸುವುದಿಲ್ಲ.
Everybody says, why are you living in this world?
ಯಾಕೆ ನೀನು ಈ ಲೋಕದ ಮೇಲೆ ಜೀವಿಸ್ತಾ ಇದ್ದೀಯ ಎಂದು ಎಲ್ಲರೂ ನನ್ನನ್ನು ಕೇಳುತ್ತಾರೆ.
Jesus understands.
ಏಸು ಅರ್ಥ ಮಾಡಿಕೊಂಡಿದ್ದಾನೆ.
Jesus understands.
ಏಸು ನಿನ್ನನ್ನು ಅರ್ಥ ಮಾಡಿಕೊಂಡಿದ್ದಾನೆ.
He became a curse on the cross for you, my brother, my sister.
ನನ್ನ ಸಹೋದರ ಸಹೋದರಿಯೇ, ಆತನು ಶಿಲುಬೆಯ ಮೇಲೆ ಶಾಪವನ್ನು ಹೊತ್ತುಕೊಂಡಿದ್ದಾನೆ.
Nobody to help him.
ಆತನಿಗೆ ಯಾರೂ ಸಹಾಯ ಮಾಡಲಿಲ್ಲ.
Only people saying, crucify him, crucify him.
ಜನರು ಮಾತ್ರ ಆತನನ್ನು ಶಿಲುಬೆಗೆ ಹಾಕಿಸು, ಶಿಲುಬೆಗೆ ಹಾಕಿಸು ಎಂದು ಕೂಗುತ್ತಿದ್ದರು.
Jealous people, wicked people, ungrateful people.
ಹೊಟ್ಟೆ ಕಿಚ್ಚಿನ ಜನರು, ದುಷ್ಟ ಜನರು, ಕೃತಜ್ಞತೆ ಇಲ್ಲದ ಜನರು.
That is what Jesus saw in the world.
ಯೇಸು ಈ ಲೋಕದಲ್ಲಿ ಇಂಥದ್ದನ್ನೇ ನೋಡಿದನು.
Why?
ಯಾಕೆ?
To understand your agony.
ನಿನ್ನ ಸಂಕಟವನ್ನು ಅರ್ಥ ಮಾಡಿಕೊಳ್ಳುವುದಕ್ಕಾಗಿ,
God came into the world in the form of a man to carry your curses.
ನಿನ್ನ ಶಾಪಗಳನ್ನು ಹೊರುವುದಕ್ಕಾಗಿ ದೇವರು ನರಾವತಾರವೆತ್ತಿ ಈ ಲೋಕಕ್ಕೆ ಬಂದನು.
Today, he understands your curse.
ಈ ದಿನ ನಿನ್ನ ಶಾಪವನ್ನು ಆತನು ಅರ್ಥ ಮಾಡಿಕೊಂಡಿದ್ದಾನೆ.
On the cross, when he was crucified,
ಶಿಲುಬೆಯ ಮೇಲೆ ಆತನನ್ನು ಜಡಿಯಲ್ಪಟ್ಟಾಗ
darkness surrounded him.
ಕತ್ತಲೆಯು ಆತನನ್ನು ಆವರಿಸಿಕೊಂಡಿತು.
Oh, it was all dark.
ಓ, ಎಲ್ಲವೂ ಕತ್ತಲೆ ಆಯಿತು.
Jesus said, it is now the power of darkness,
ಇದು ಅಂಧಕಾರದ ದೊರೆತನವೆಂದು ಯೇಸು ಹೇಳಿದನು.
the power of the evil spirits, power of the demons who were saying, oh, surely Jesus will deny God.
ದುರಾತ್ಮನ ಬಲಗಳು, ದೆವ್ವಗಳ ಬಲ, ಅವು ಹೇಳುತ್ತವೆ, ಯೇಸು ನಿಜವಾಗಿಯೂ ದೇವರನ್ನು ದೂಷಿಸುತ್ತಾನೆ ಎಂದು ಹೇಳಿದವು.
And their oppressions came.
ಮತ್ತು ಅವರ ದಬ್ಬಾಳಿಕೆ ಬಂದಿತು, ಕತ್ತಲೆಯು ಬಂದಿತು.
Darkness came. That's what the devil does.
ಇದನ್ನೇ ಸೈತಾನನು ಮಾಡಿದನು.
Today, are you going through darkness?
ಈ ದಿನ ನೀನು ಆ ಕತ್ತಲೆಯನ್ನು ದಾಟಿ ಹೋಗುತ್ತಾ ಇದ್ದೀಯೋ?
Are the demon powers oppressing you?
ದುರಾತ್ಮನ ಬಲವು ನಿನ್ನನ್ನು ದಬ್ಬಾಳಿಕೆಗೊಳಿಸ್ತಿದೆಯೋ?
Demon powers suppressing you that you will not have a normal family life.
ದುರಾತ್ಮನ ಬಲವು ನಿಮ್ಮನ್ನು ಕುಟುಂಬ ಜೀವಿತವನ್ನು ನಡೆಸದಂತೆ ಮಾಡುತ್ತಾ ಇದೆಯೋ?
Jesus understands.
ಏಸು ಅರ್ಥ ಮಾಡಿಕೊಂಡಿದ್ದಾನೆ.
Jesus went through that agony.
ಏಸು ಸಂಕಟಗಳನ್ನು ದಾಟಿ ಹೋಗಿದ್ದಾನೆ.
He cried, my God, my God, why have you forsaken me?
ನನ್ನ ದೇವರೇ, ನನ್ನ ದೇವರೇ, ಯಾಕೆ ನನ್ನನ್ನು ಕೈಬಿಟ್ಟಿದ್ದೀ ಎಂದು ಆತನು ಅತ್ತನು.
Why have you forsaken me?
ಯಾಕೆ ನನ್ನನ್ನು ಕೈಬಿಟ್ಟಿದ್ದೀ?
Today, under the power of the devil, are you crying?
ಈ ದಿನ ನೀನು ದುರಾತ್ಮನ ಬಲದ ಅಡಿಯಲ್ಲಿದ್ದುಕೊಂಡು ಅಳುತ್ತಿದ್ದೀಯೋ?
Jesus understands.
ಯೇಸು ಅರ್ಥ ಮಾಡಿಕೊಂಡನು.
Jesus understands.
ಯೇಸು ಅರ್ಥ ಮಾಡಿಕೊಂಡನು.
He came in the form of a man to understand that agony.
ಆತನು ಆ ಸಂಕಟಗಳನ್ನು ಅರ್ಥ ಮಾಡಿಕೊಳ್ಳುವುದಕ್ಕಾಗಿ ಆತನು ಮನುಷ್ಯನ ರೂಪದಲ್ಲಿ ಬಂದನು.
And he is walking amongst you.
ಮತ್ತು ಆತನು ನಿನ್ನ ಮಧ್ಯದಲ್ಲಿ ಓಡಾಡುತ್ತಿದ್ದಾನೆ.
He's seeing your tears.
ನಿನ್ನ ಕಣ್ಣೀರನ್ನು ಆತನು ನೋಡುತ್ತಿದ್ದಾನೆ.
He is now embracing you.
ಆತನು ಈಗಲೇ ನಿನ್ನನ್ನು ಅಪ್ಪಿಕೊಳ್ಳುತ್ತಿದ್ದಾನೆ.
Tell him, Lord, Jesus, I need you.
ಕರ್ತನಿಗೆ ಹೇಳಿರಿ, ಯೇಸುವೇ, ನೀನು ನನಗೆ ಬೇಕು, ನೀನು ನನಗೆ ಬೇಕು, ನೀನು ನನಗೆ ಬೇಕು.
I need you. I need you. You have not come here to have the prayers of Paul Dhinakaran and go back with miracles.
ಈ ದಿನ ನೀವು Paul Dhinakaran ಅವರ ಪ್ರಾರ್ಥನೆ ಕೇಳಿ ಅದ್ಭುತಗಳನ್ನು ನೋಡಿ ಹೋಗಲು ನೀವು ಬಂದಿಲ್ಲ.
Paul Dhinakaran is not a miracle worker.
Paul Dhinakaran ಮಹತ್ಕಾರ್ಯಗಳನ್ನು ಮಾಡುವವನಲ್ಲ, ನಾನು ಮನುಷ್ಯನಷ್ಟೇ.
I am just a man. But I have come here to cry along with you in the name of Jesus.
ಆದರೆ ಯೇಸುವಿನ ಹೆಸರಿನಲ್ಲಿ ನಿಮ್ಮೊಟ್ಟಿಗೆ ಸೇರಿ ನಾನು ಮೊರೆ ಇಡಲು ಬಂದಿದ್ದೇನೆ.
We are all going to cry in the name of Jesus.
ನಾವೆಲ್ಲರೂ ಸೇರಿ ಯೇಸುವಿನ ನಾಮದಲ್ಲಿ ಮೊರೆ ಇಡಲಿಕ್ಕಿದ್ದೇವೆ.
When we call on the name of Jesus,
ನಾವು ಯೇಸುವಿನ ಹೆಸರನ್ನು ಕರೀಲಿಕ್ಕಿದ್ದೇವೆ.
He will come to you.
ಆತ ನಿಮ್ಮ ಬಳಿ ಬರುತ್ತಾನೆ.
He will come to you.
ಆತ ನಿಮ್ಮ ಬಳಿ ಬರುತ್ತಾನೆ.
He will come to you.
ಆತ ನಿಮ್ಮ ಬಳಿ ಬರುತ್ತಾನೆ.
He will wipe away your tears.
ಆತ ನಿಮ್ಮ ಕಣ್ಣೀರನ್ನು ಒರೆಸುತ್ತಾನೆ.
Tears caused by curses.
ಕಣ್ಣೀರು ಶಾಪದಿಂದ ಬಂದಿವೆ.
Tears caused by sin.
ಪಾಪದ ನಿಮಿತ್ತ ಕಣ್ಣೀರು,
Tears caused by sickness.
ರೋಗದ ನಿಮಿತ್ತ ಕಣ್ಣೀರು,
Tears caused by the demonic spirits.
ದುರಾತ್ಮನ ಕಣ್ಣೀರು.
And He will deliver you tonight.
ಮತ್ತು ಈ ರಾತ್ರಿ ಆತ ನಿನ್ನನ್ನು ಬಿಡುಗಡೆ ಮಾಡುತ್ತಾನೆ.
And Jesus will turn all your sorrow into joy.
ಮತ್ತು ಯೇಸು ನಿನ್ನ ಎಲ್ಲ ದುಃಖಗಳನ್ನು ಸಂತೋಷಕ್ಕೆ ಮಾರ್ಪಡಿಸುತ್ತಾನೆ.
If you believe it, would you shout a big hallelujah to Jesus?
ನೀನು ನಂಬುವುದಾದರೆ ಯೇಸುವಿಗೆ ದೊಡ್ಡ ಹಲ್ಲೆಲೂಯ ಎಂದು ಕೂಗಿ ಹೇಳು.
Let not your heart be troubled.
ನಿಮ್ಮ ಹೃದಯವು ಕಳವಳಗೊಳ್ಳದು.
For this, what does Jesus, for us to be delivered, what does He do?
ಆತ ನಮ್ಮನ್ನು ಬಿಡುಗಡೆ ಮಾಡಲು ಏನು ಮಾಡಿದನು?
First Timothy two, five to seven says,
ಒಂದು ತಿಮೋತಿ ಎರಡು ಐದು ಏಳು ಹೀಗೆ ಹೇಳುತ್ತದೆ,
Jesus, who is God in flesh,
ಯೇಸು ಶರೀರಧಾರಿಯಾದ ದೇವರು
also is a mediator between man and God.
ಮತ್ತು ಆತನು ದೇವರಿಗೂ ಮತ್ತು ಮನುಷ್ಯರಿಗೂ ಮಧ್ಯದಲ್ಲಿ ಮಧ್ಯಸ್ಥನಾಗಿದ್ದಾನೆ.
When you cry tonight,
ಈ ರಾತ್ರಿ ನೀನು ಅಳುವಾಗ ಆತನು ನಿನಗಾಗಿ ಅಳುತ್ತಾನೆ.
He will cry for you. He will tell God, I have suffered for my son.
ಆತನು ದೇವರಿಗೆ ಹೇಳುತ್ತಾನೆ, ನಾನು ನನ್ನ ಮಗನಿಗಾಗಿ ಬಾಧೆಯನ್ನು ಅನುಭವಿಸಿದ್ದೇನೆ, ನನ್ನ ಮಗಳಿಗಾಗಿ ನಾನು ಬಾಧೆಪಟ್ಟಿದ್ದೇನೆ.
I have suffered for my daughter. Help him.
ಆತನಿಗೆ ಸಹಾಯ ಮಾಡು, ಆಕೆಗೆ ಸಹಾಯ ಮಾಡು, ಆತನಿಗೆ ಸಹಾಯ ಮಾಡು, ಆಕೆಗೆ ಸಹಾಯ ಮಾಡು.
Help her. Help him. Help her. And the blood of Jesus Christ will come to cleanse you from every sin.
ಆಗ ಯೇಸುವಿನ ರಕ್ತವು ನಿಮ್ಮನ್ನು ಎಲ್ಲಾ ಪಾಪಗಳಿಂದ ಶುದ್ಧಿ ಮಾಡುತ್ತದೆ.
He will remove the sin from your life tonight by washing you with His blood.
ಈ ಈ ರಾತ್ರಿ ನಿನ್ನ ಪಾಪಗಳನ್ನು ತನ್ನ ರಕ್ತದ ಮೂಲಕ ತೊಳೆಯುವುದರ ಮೂಲಕ ಆತನು ತೆಗೆದುಹಾಕುತ್ತಾನೆ.
He will set you free from sin.
ತನ್ನ ಸ್ವಂತ ರಕ್ತದ ಮೂಲಕ ತೊಳೆಯುವುದರ ಮೂಲಕ ಆತ ನಿನ್ನನ್ನು ಬಿಡುಗಡೆ ಮಾಡುತ್ತಾನೆ.
Are you addicted to sin?
ನೀನು ಪಾಪಕ್ಕೆ ದಾಸನಾಗಿದ್ದೀಯೋ?
Are you addicted to evil pleasures?
ದುರಾತ್ಮನ ಪೀಡನೆಗೆ ನೀನು ದಾಸನಾಗಿದ್ದೀಯೋ?
Because of that, are you unable to enjoy the presence of God and the miracles?
ಆದ ಕಾರಣ ನೀನು ಅದ್ಭುತಗಳನ್ನು, ದೇವರ ಪ್ರಸನ್ನತೆಯನ್ನು ಅನುಭವಿಸಲು ಆಗುತ್ತಿಲ್ಲವೋ?
Tonight you can be free.
ಈ ರಾತ್ರಿ ನೀನು ಬಿಡುಗಡೆಯಾಗುತ್ತೀ.
Tonight you can be free.
ಈ ರಾತ್ರಿ ನೀನು ಬಿಡುಗಡೆಯಾಗಬಹುದು.
Call on the name of Jesus.
ಯೇಸುವಿನ ಹೆಸರಿನಲ್ಲಿ ನೀನು ಮೊರೆ ಇಡು.
Jesus, forgive my sin.
ಯೇಸುವೇ, ನನ್ನ ಪಾಪಗಳನ್ನು ಕ್ಷಮಿಸು, ನಿನ್ನ ರಕ್ತದಿಂದ ನನ್ನ ತೊಳೆ.
Wash me with your blood. Cry wherever you are.
ನೀನು ಎಲ್ಲೇ ಇದ್ದರೂ ಮೊರೆ ಇಡು.
The power of Jesus Christ is coming to cleanse you with his blood.
ಯೇಸು ಕ್ರಿಸ್ತನ ಬಲವು ನಿನ್ನನ್ನು ಪಾಪದಿಂದ ಶುದ್ಧಿಗೊಳಿಸುತ್ತದೆ.
Lord Jesus, cleanse everyone with thy blood.
ಕರ್ತನಾದ ಯೇಸುವೇ, ಎಲ್ಲರೂ ನಿನ್ನ ರಕ್ತದಿಂದ,
Let every sin come out.
ಎಲ್ಲ ಪಾಪ ಹೊರಬರಲಿ,
Let every sin come out.
ಎಲ್ಲ ಪಾಪವು ಹೊರಬರಲಿ, ಎಲ್ಲ ದುಶ್ಚಟಗಳು ಹೊರಬರಲಿ.
Let every addiction come out. In the name of Jesus, let them be free, free, free.
ಯೇಸುವಿನ ನಾಮದಲ್ಲಿ ಅವರು ಸ್ವತಂತ್ರರಾಗಲಿ, ಅವರು ಬಿಡುಗಡೆಯಾಗಲಿ, ಅವರು ಬಿಡುಗಡೆಯಾಗಲಿ ಯೇಸುವಿನ ನಾಮದಲ್ಲಿ.
In Jesus' name. Amen.
Amen.
Are you crying because of your sickness?
ನಿನ್ನ ರೋಗದ ನಿಮಿತ್ತವಾಗಿ ನೀನು ಅಳುತ್ತಿದ್ದೀಯೋ?
Jesus, the mediator, says, Oh God, see my wounds and heal the people.
ಮಧ್ಯಸ್ಥಗಾರನಾದಂಥ ಯೇಸು ಹೇಳುತ್ತಾ ಇದ್ದಾನೆ, ಓ ದೇವರೇ, ನನ್ನ ಬಾಧೆಗಳಿಂದ ಜನರು ಗುಣ ಹೊಂದಲಿ.
Every sickness will go tonight
ಈ ರಾತ್ರಿ ಎಲ್ಲ ರೋಗವೂ ಬಿಟ್ಟು ಹೋಗ್ತದೆ,
because Jesus has the wounds in his body.
ಯಾಕಂದ್ರೆ ಯೇಸು ತನ್ನ ಶರೀರದಲ್ಲಿ ಗಾಯವನ್ನು ಹೊಂದಿದ್ದಾನೆ.
By his wounds you are healed.
ಆತನ ಬಾಸುಂಡೆಗಳಿಂದ ನಿನಗೆ ಗುಣವಾಯಿತು.
Yes, Jesus Christ will heal you tonight.
ಹೌದು, ಈ ರಾತ್ರಿ ಯೇಸು ನಿನ್ನನ್ನು ಗುಣಪಡಿಸುತ್ತಾನೆ.
And he became a curse.
ಮತ್ತು ಆತನು ಶಾಪಗ್ರಸ್ತನಾದನು.
And by his victory over curse, you will be free from curse.
ಶಾಪದಿಂದ ಆತನು ಜಯ ಹೊಂದಿದಂತೆ ನೀನು ಕೂಡ ಶಾಪದಿಂದ ಜಯ ಹೊಂದುತ್ತಿ.
And Jesus said, in my name you will cast out devils.
ಮತ್ತು ಯೇಸು ಹೇಳಿದನು, ನನ್ನ ಹೆಸರಿನಲ್ಲಿ ನೀವು ದೆವ್ವಗಳನ್ನು ಬಿಡಿಸುತ್ತೀರಿ, ನೀವು ದೆವ್ವಗಳನ್ನು ಬಿಡಿಸುತ್ತೀರಿ,
You will cast out devils. You will cast out devils.
ನೀವು ದೆವ್ವಗಳನ್ನು ಓಡಿಸುತ್ತೀರಿ.
As you call the name of Jesus,
ಯೇಸುವಿನ ಹೆಸರನ್ನು ನೀವು ಕರೆಯುವಾಗ ದೆವ್ವಗಳು ಬಿಟ್ಟು ಹೋಗುತ್ತವೆ.
demons will go. This night, will you open your heart and say, Jesus, come into my heart.
ಈ ರಾತ್ರಿ ನೀನು ನಿನ್ನ ಹೃದಯವನ್ನು ತೆರೆದು ಯೇಸು ಎಂದು ಹೇಳು, ನನ್ನ ಹೃದಯಕ್ಕೆ ಬಾ ಎಂದು ಹೇಳು, ನನ್ನ ಹೃದಯಕ್ಕೆ ಬಾ.
Come into my heart. And First Corinthians ten thirteen says,
ಮತ್ತು ಒಂದು ಕೊರಿಂಥ ಹತ್ತು ಹದಿಮೂರು ಹೇಳುತ್ತದೆ,
Jesus will make a way of escape from all these sufferings.
ಈ ಎಲ್ಲ ಬಾಧೆಗಳಿಂದ ತಪ್ಪಿಸಿಕೊಳ್ಳುವುದಕ್ಕಾಗಿ ದೇವರು ಮಾರ್ಗವನ್ನು ಏರ್ಪಡಿಸಿದನು.
He'll make a way of escape.
ಆತನು ತಪ್ಪಿಸಿಕೊಳ್ಳುವ ಮಾರ್ಗವನ್ನು ತೋರಿಸಿದನು.
You can come out of sin, sickness, curse, demonic oppression, and become the child of Jesus.
ನೀನು ಪಾಪದಿಂದ ಹೊರಬರಬಹುದು, ರೋಗದಿಂದ, ಶಾಪದಿಂದ, ದುರಾತ್ಮನ ಬಲದಿಂದ ಮತ್ತು ಯೇಸುವಿನ ಮಗನಾಗಿ.
Will you all raise your hands and say, Lord Jesus, Lord Jesus, come into my heart, come into my heart, come into my heart.
ನೀವೆಲ್ಲರೂ ನಿಮ್ಮ ಕೈಗಳನ್ನ ಎತ್ತಿರಿ. ಕರ್ತನಾದ ಯೇಸುವೆ ಎಂದು ಹೇಳಿರಿ. ಕರ್ತನಾದ ಯೇಸುವೇ, ನನ್ನ ಹೃದಯಕ್ಕೆ ಬಾ, ನನ್ನ ಹೃದಯಕ್ಕೆ ಬಾ, ನನ್ನ ಹೃದಯಕ್ಕೆ ಬಾ.
I want you, Jesus.
ನೀನು ನನಗೆ ಬೇಕು ಯೇಸುವೇ.
I am forsaking sin.
ನಾನು ಪಾಪವನ್ನು ಬಿಟ್ಟು ಬಿಡುತ್ತೇನೆ, ನನಗೆ ಯೇಸು ಬೇಕು.
I want Jesus. Wash me with your blood.
ನಿನ್ನ ರಕ್ತದಿಂದ ನನ್ನನ್ನು ತೊಳೆ.
Everybody say, wash me, Jesus, with your blood.
ಎಲ್ಲರೂ ಹೇಳಿರಿ, ಯೇಸುವೆ ನಿನ್ನ ರಕ್ತದಿಂದ ನನ್ನನ್ನು ತೊಳೆ ಎಂದು.
In Jesus' name,
ಯೇಸುವಿನ ನಾಮದಲ್ಲಿ ನಿನ್ನ ರಕ್ತದಿಂದ ತೊಳೆ.
wash me with your blood. Make me your child.
ನಿನ್ನ ಮಗುವನ್ನಾಗಿ ನನ್ನನ್ನು ಮಾಡು, ನಿನ್ನ ಮಗುವನ್ನಾಗಿ ಮಾಡು.
Make me your child. Everybody say, Jesus,
ಎಲ್ಲರೂ ಹೇಳಿರಿ, ಯೇಸುವೇ
make me your child.
ನಿನ್ನ ಮಗುವನ್ನಾಗಿ ನನ್ನನ್ನು ಮಾಡು.
In Jesus' name.
ಯೇಸುವಿನ ನಾಮದಲ್ಲಿ.
Lord, you heard it.
ಕರ್ತನನ್ನು ಕೇಳಿಸಿಕೊಂಡಿದ್ದಿ, ಅದು ಪರಿಹಾರವಾಗಿದೆ, ಅದು ಪರಿಹಾರವಾಗಿದೆ, ಅದು ಪರಿಹಾರವಾಗಿದೆ.
Let it be so. Let it be so. Let it be so in the life of each one here.
ಇಲ್ಲಿರ್ತಕ್ಕಂಥ ಪ್ರತಿಯೊಬ್ಬೊಬ್ಬರ ಜೀವಿತಗಳು ಯೇಸುವಿನ ನಾಮದಲ್ಲಿ.
In Jesus' name. Amen.
Amen, Amen.
Amen. Let's pray for those who do not have children,
ಯಾರ್ಯಾರಿಗೆ ಮಕ್ಕಳಿಲ್ಲವೋ ಅವರಿಗಾಗಿ ನಾವೀಗ ಪ್ರಾರ್ಥಿಸೋಣ.
those who are not married also.
ಯಾರ್ಯಾರಿಗೆ ಮದುವೆ ಆಗಲಿಲ್ಲವೋ ಅವರಿಗೂ ಸಹ ನಿನ್ನ ಎದೆ ಮೇಲಿನ ಕೈಗಳನ್ನು ಇಟ್ಟುಕೋ.
Put your hands upon your chest. Lord Jesus, remember everyone who is barren.
ಕರ್ತನಾದ ಯೇಸುವೆ, ಕರ್ತನೇ, ಇಲ್ಲಿರ್ತಕ್ಕಂಥ ಒಬ್ಬೊಬ್ಬರನ್ನು ಕೂಡ ನೆನಪು ಮಾಡಿಕೋ.
Remember you went through shame in the world.
ಕರ್ತನೇ, ಈ ಲೋಕದಲ್ಲಿ ನಾಚಿಕೆಯನ್ನು ದಾಟಿ ಹೋದೆ.
Turn their shame.
ಅವರ ನಾಚಿಕೆಗಳನ್ನು ನಾಚಿಕೆಗಳಿಂದ ಅವರನ್ನು ಮಾರ್ಪಡಿಸು.
Turn their waiting. Give them praise and honor.
ಕರ್ತನೆ, ಅವರಿಗೆ ಸ್ತುತಿ ಮತ್ತು ಗೌರವವನ್ನು ಕೊಡು.
Tonight, let your daughters who need a child conceive in Jesus' name.
ಕರ್ತನೆ, ಈ ರಾತ್ರಿಯಲ್ಲಿ ಮಗು ಬೇಕಾದಂಥ ಸಹೋದರಿಯು ನಿನ್ನ ಹೆಸರಿನಲ್ಲಿ ಗರ್ಭವನ್ನು ಧರಿಸಲಿ.
Bless the husband and the wife tonight.
ಕರ್ತನೆ, ಈ ರಾತ್ರಿಯಲ್ಲಿ ಗಂಡ ಮತ್ತು ಹೆಂಡತಿ ಇಬ್ಬರನ್ನು ಆಶೀರ್ವದಿಸು.
Remove every weakness, Lord.
ಕರ್ತನೆ, ಎಲ್ಲ ಬಲಹೀನತೆಯನ್ನು ತೆಗೆದುಹಾಕು.
And let them have a child
ಅವರಿಗೆ ಸಂತಾನ ಪ್ರಾಪ್ತಿಯಾಗಲಿ ಯೇಸುವಿನ ನಾಮದಲ್ಲಿ.
in Jesus' name. Lord, bless everyone who is not married.
ಕರ್ತನೆ, ಮದುವೆ ಯಾರ್ಯಾರಿಗಾಗಲಿ ಅವರೆಲ್ಲರನ್ನೂ ಆಶೀರ್ವದಿಸು.
Miraculously tonight, visit them and give them the right life partner.
ಅದ್ಭುತವಾಗಿ ಈ ರಾತ್ರಿ ಅವರನ್ನು ಸಂಧಿಸು ಮತ್ತು ಅವರಿಗೆ ಸಹಕರಣೆಯನ್ನು ಕೊಡು.
We give you all the glory.
ಎಲ್ಲ ಮಹಿಮೆ ನಿನಗೆ ಸಲ್ಲಿಸ್ತೇವೆ, ಎಲ್ಲ ಮಹಿಮೆಯನ್ನು.
All the glory. Bless them, Lord, and prosper them.
ಕರ್ತನೆ, ಅವರನ್ನು ಆಶೀರ್ವದಿಸು ಮತ್ತು ಅವರನ್ನು ಉದ್ಧಾರ ಮಾಡು, ಅವರನ್ನು ಉದ್ಧರಿಸು.
Prosper them. Thank you, Jesus.
ವಂದನೆ ಯೇಸುವೆ.
And every home which has problems in their relationship,
ಯಾರ್ಯಾರ ಸಂಬಂಧಗಳಲ್ಲಿ ಸಮಸ್ಯೆಗಳಿವೆಯೋ
let the relationships be healed in Jesus' name.
ಎಲ್ಲ ಸಂಬಂಧಗಳು ಯೇಸುವಿನ ನಾಮದಲ್ಲಿ ಸ್ವಸ್ಥತೆ ಹೊಂದಲಿ.
Let them go with peace in their home.
ಅವರು ಸಮಾಧಾನದಿಂದ ತಮ್ಮ ಮನೆಗಳಿಗೆ ಹೋಗಲಿ ಯೇಸುವಿನ ನಾಮದಲ್ಲಿ.
In Jesus' name. Amen.
Amen.